ಇದೇನು ಇವಳು ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ ಎದ್ದೊಳ್ತಾಳೆ ಅಂತ, ಎದ್ದೊಳ್ತಾನೆ ಇಲ್ವಲ್ಲ ಇವಳು. ಹ್ಮ್ ಅದೆಷ್ಟು ಗಾಢವಾಗಿ ನಿದ್ದೆ ಮಾಡ್ತಿರ್ಬೇಕು. ನಿನ್ನ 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 ನಿದ್ದೆ ಮಾಡು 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 ಮಾಡು, ಚೆನ್ನಾಗಿ ಮಾಡು. ನಿನ್ನನ್ನಿವತ್ತು ಕೊಂದೇ ಬಿಡ್ತೀನಲ್ಲ ನಾನು. ಕಾಯ್ತೀನಿ ಕಾಯ್ತೀನಿ ಕಣೆ, ನೀನು ಎದ್ದೊಳೋವರೆಗೂ ಕಾಯ್ತೀನಿ.
ಯಾರು ಯಾರು ನೀನು? ನಾನು ಎಲ್ಲಿದ್ದೀನಿ ಎಲ್ಲಿದ್ದೀನಿ ನಾನು ಎಲ್ಲಿದ್ದೀನಿ?
ನನ್ನ ಜಾಗದಲ್ಲಿದ್ಯಾ ನೀನು?
ಏನು ನಿನ್ ಜಾಗನ? ನಾನು ನಮ್ಮನೇಲಿ ಇದ್ನಲ್ಲ, ಇಲ್ಲಿ ಇಲ್ಲಿಗೆ ಹೇಗೆ ಬಂದೆ?
ಹೇಗೆ ಬಂದೆ ಅಂದ್ರೆ ನಾನು ಕರ್ಕೊ ಬಂದೆ.
ನೀನು ಕರ್ಕೊ ಬಂದ್ಯಾ? ನಂಗೆ ತುಂಬ ಭಯ ಆಗ್ತಿದೆ. ಯಾರು ನೀನು?
ನಾನೇ ಭೂತ, ದೆವ್ವ, ಪಿಶಾಚಿ, ಆತ್ಮ.
ಭೂತನ? ನನ್ನ ಯಾಕೆ ಕರ್ಕೊ ಬಂದೆ? ನನ್ನಿಂದ ಏನಾಗ್ಬೇಕು ನಿನಗೆ?
ಇನ್ನು ಏನೇ ಆಗ್ಬೇಕು, ನನ್ನ ಸಾವಿಗೆ ನೀನೇ ಕಾರಣ.
ಏನು, ನಾನ್ ಕಾರಣನ?
ಹೌದು ಕಣೆ, ನೀನೇ ಕಾರಣ.
ಅಯ್ಯೋ ದೇವ್ರೆ, ನೀನು ಯಾರಂತಾನೆ ಗೊತ್ತಿಲ್ಲ. ನಾನೊಂದು ಇರುವೆ ಕೂಡ ಅನ್ಯಾಯ ಮಾಡೋದಿಲ್ಲ. ಅಂಥದ್ರಲ್ಲಿ ನಿನ್ನ ಸಾವಿಗೆ ಕಾರಣ ಆಗ್ತೀನ? ಇಲ್ಲ, ನನಗೆ ಗೊತ್ತಾಗ್ತಿಲ್ಲ ಏನಾಗ್ತಿದೆ ಇಲ್ಲಿ ಅಂತ. ನನ್ನ ನನ್ನೇನು ಮಾಡಬೇಡ, ನನ್ನನ್ನು ಮನೆಗೆ ಕಳಿಸು.
ಆಹಾ, ಎಷ್ಟು ಭಯ ಇದೆ ನಿನಗೆ. ಚೆನ್ನಾಗಿ ನೆನಪಿಸ್ಕೋ ನಿನ್ನೆ ಏನಾಯ್ತು ಅಂತ.
ಏನಾಯ್ತು?
ನಾಟಕ ಮಾಡಬೇಡ. ನಿನ್ನೆ ನೀನು ಕಾರಲ್ಲಿ ಬರ್ತಿದ್ದಾಗ ನನಗೆ ಆಕ್ಸಿಡೆಂಟ್ ಆಗಂಗೆ ಮಾಡಿಬಿಟ್ಟೆ, ನೆನಪಿಲ್ವೇನೆ ನಿನಗೆ?
ಏನು? ಹೌದು ಹೌದು ನೆನಪಿದೆ. ಅದು ಅದು ನೀನೇನಾ?
ಹೌದು, ಅದು ನಾನೇ.
ಅಯ್ಯೋ ದೇವ್ರೆ, ನೀ ಸತ್ತೇ ಹೋಗ್ಬಿಟ್ಟಿಯಾ?
ತುಂಬಾ ನಾಟಕ ಮಾಡ್ತಿದ್ಯಾ. ನಾನು ಸಾಯ್ಲಿ ಅಂತ ತಾನೇ ನೀನು ಆಕ್ಸಿಡೆಂಟ್ ಮಾಡಿಸಿದ್ದು. ನನ್ನ ರಾಕೇಶ ನನಗೆಲ್ಲ ಹೇಳಿದ್ದಾನೆ, ನೀನೇನು, ನೀನೆಂತೋಳು, ಅವನನ್ನು ಹೇಗೆ ಮೋಸ ಮಾಡಿ ಮದುವೆ ಮಾಡ್ಕೊಂಡೆ ಅಂತ. ನನ್ನ ರಾಕೇಶ ನನ್ನ ರಾಕೇಶನ್ನ ನನ್ನಿಂದ ಕಿತ್ಕೊಂಡ್ರೆ ನಾನು ಬಿಟ್ಬಿಡ್ತೀನ? ನನ್ನನ್ನು ಕೊಂದು ಬಿಟ್ರೆ ಅವನು ನನ್ನ ದೂರ ಮಾಡ್ಬೋದು ಅಂತ ಅನ್ಕೋಬೇಡ ನೀನು. ನಾನು ಬದುಕಿಲ್ಲ ಅಂದ್ರೂ ರಾಕೇಶ ನನ್ನವನೇ, ಅವನು ಯಾವತ್ತಿದ್ರು ನನ್ನವನೇ.
ಅಯ್ಯೋ, ನೀನು ಏನು ಹೇಳ್ತಿದ್ಯಾ? ನಂಗೇನು ಅರ್ಥ ಆಗ್ತಿಲ್ಲ. ನಾನು ಯಾರನ್ನೂ ಕೊಂದಿಲ್ಲ. ನಿನ್ಗೆ ಯಾರು ಹೇಳಿದ್ರು ನಾನು ಕೊಂದೆ ಅಂತ?
ನನಗೆಲ್ಲ ಗೊತ್ತು ಕಣೆ ನೀ ಏನು ಅಂತ. ಎಷ್ಟು ಸುಳ್ಳು ಹೇಳ್ತೀಯ ನೋಡು. ನನ್ನ ರಾಕೇಶ ಯಾಕೆ ಬೇಕಾಗಿತ್ತು ನಿನಗೆ? ನಾನು ನನ್ನ ರಾಕೇಶ ಎಷ್ಟು ಚೆನ್ನಾಗಿದ್ವಿ ಗೊತ್ತಾ? ನನ್ನ ಅವನು, ಅವನ್ನ ನಾನು ಯಾವತ್ತೂ ಬಿಟ್ಟಿರ್ತಿರ್ಲಿಲ್ಲ. ನೀನ್ ಬಂದೆ, ಹಾಳು ಮಾಡ್ದೆ.
ಇಲ್ಲ ಇಲ್ಲ, ನಿಜವಾಗ್ಲೂ ಇಲ್ಲ. ನಾನು ಅವ್ರಿಗೆ ಮೋಸ ಮಾಡಿಲ್ಲ. ನನಗೆ ನನಗೆ ಅವ್ರು ಮೋಸ ಮಾಡಿರೋದು. ಇಲ್ಲಿ ಜೀವನ ಹಾಳಾಗಿರೋದು ನಂದು. ನನ್ನನ್ನು ಅವರು ಮೋಸ ಮಾಡಿ ಮದುವೆ ಮಾಡಿಕೊಂಡ್ರು. ಅದನ್ನು ನಾನು ಯಾರಿಗೂ ಹೇಳಕ್ಕಾಗ್ದೆ ಎಷ್ಟು ಒದ್ದಾಡ್ತಿದ್ದೀನಿ ಗೊತ್ತಾ? ನೋಡು, ನೀನು ಯಾರು ಅಂತನೂ ನನಗೆ ಗೊತ್ತಿಲ್ಲ, ನಿಮ್ಮಿಬ್ಬರ ಬಗ್ಗೆ ನನಗೆ ಗೊತ್ತಿಲ್ಲ. ನಿನ್ನ ಸಾವಿಗೆ ನಾನು ಕಾರಣ ಅಲ್ಲ. ಅವ್ರ ಪಕ್ಕ ಕೂತಿದ್ದು ನಾನೇ, ಆಕ್ಸಿಡೆಂಟ್ ಮಾಡಿದ್ದು ನಾನು ನೋಡಿದೆ. ಆದರೆ ಖಂಡಿತವಾಗ್ಲೂ ನಿನ್ನನ್ನು ಆಕ್ಸಿಡೆಂಟ್ ಮಾಡೋದಕ್ಕೆ ನಾನು ಕಾರಣ ಅಲ್ಲ, ಅದನ್ನು ಅವರೇ ಮಾಡಿದ್ದು.
ನೋ, ಇಲ್ಲ, ಹಂಗಾಗೋದಕ್ಕೆ ಸಾಧ್ಯನೇ ಇಲ್ಲ. ನನ್ ರಾಕೇಶ ನನ್ ರಾಕೇಶ ನನ್ನ ಕೊಲೆ ಮಾಡ್ತಾನ? ಇಲ್ಲ, ನೀನ್ ಸುಳ್ಳು ಹೇಳ್ತಿದ್ಯಾ. ನನ್ನಿಂದ ತಪ್ಪಿಸ್ಕೋಬೇಕು ಅಂತ ಈ ರೀತಿ ಎಲ್ಲ ನಾಟಕ ಮಾಡ್ತಿದ್ಯಾ? ನಾನು ಲಿಲ್ಲಿ, ಅಷ್ಟು ಬೇಗ ತಪ್ಪಿಸ್ಕೊಳಕ್ಕಾಗಲ್ಲ.
ನೋಡು ಲಿಲ್ಲಿ, ನೀನು ನಂಬು ಬಿಡು, ಆದರೆ ಸತ್ಯ ಇದೆ. ನೀನು ಇಷ್ಟಪಟ್ಟಿರೋ ರಾಕೇಶ ಖಂಡಿತವಾಗ್ಲೂ ಒಳ್ಳೆಯವನಲ್ಲ. ಅವರು ನಿನಗೆ ಮೋಸ ಮಾಡಿದಾರಷ್ಟೆ. ನನಗಂತೂ ಅವ್ರ ಜೊತೆಲಿರೋ ಪ್ರತಿ ಕ್ಷಣನೂ ಹಿಂಸೆನೆ. ನನಗೆ ಅವ್ರ ಜೊತೆ ಇರೋಕ್ಕೆ ಇಷ್ಟ ಇಲ್ದೇನೆ ನನ್ನ ತವ್ರ ಮನೆಗೆ ಅಂತ ಬಂದೆ. ಅವ್ರ ಜೊತೆ ಬರೋಕ್ಕೂ ನಂಗೆ ಇಷ್ಟ ಇರಲಿಲ್ಲ. ಅತ್ತೇನೆ ಬಲವಂತ ಮಾಡಿ ಅವ್ರ ಜೊತೆ ಕಳಿಸಿದ್ದು. ಇಷ್ಟೆಲ್ಲ ಹೇಳಿದ್ಮೇಲೂ ನಿನಗೆ ನನ್ನೇನು ಕೊಲ್ಲಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಕೊಂದ್ಬಿಡು ಲಿಲ್ಲಿ. ನನಗಂತೂ ಈ ನಿಜಾನ ನಮ್ಮ ಅಪ್ಪ ಅಮ್ಮನ ಹತ್ರ ಹೇಳೋಕ್ಕೂ ಧೈರ್ಯ ಇಲ್ಲ. ಹಾಗಂತ ಅವ್ರ ಜೊತೆ ಹೋಗಿ ಜೀವನ ಮಾಡೋಕ್ಕೂ ಇಷ್ಟ ಇಲ್ಲ. ನನ್ನ ಕೊಂದ್ಬಿಡು, ಕೊಂದ್ಬಿಡು, ನನ್ನ ಕೊಂದ್ಬಿಡು ಲಿಲ್ಲಿ, ಕೊಂದ್ಬಿಡು.
ಸರಿ, ನೀನ್ ಹೇಳಿದ್ದೆ ನಿಜ ಆಗಿದ್ರೆ ಅದನ್ನು ಒಂದ್ಸರಿ ಪರೀಕ್ಷೆ ಮಾಡೇ ಬಿಡ್ತೀನಿ. ನಾನು ನಿನ್ ದೇಹದೊಳಗಡೆ ಸೇರ್ಕೋತೀನಿ. ಅವಾಗ ನಿನ್ ಮುಖಾಂತರ ನಾನು ರಾಕೇಶನ್ ಮನೆಗೆ ಹೋಗ್ಬೋದು. ಆಮೇಲೆ ಗೊತ್ತಾಗುತ್ತೆ ನನಗೆ ಇಲ್ಲಿ ಯಾರ್ ತಪ್ಪು ಯಾರು ಸರಿ ಅಂತ.
ಸರಿ ಲಿಲ್ಲಿ, ಅಷ್ಟೊಂದು ಅನುಮಾನ ಇದ್ರೆ ಹಾಗೆ ಮಾಡು. ಆದರೆ ದಯವಿಟ್ಟು ನಮ್ಮ ಅಪ್ಪ ಅಮ್ಮಂಗೆ ಮಾತ್ರ ತೊಂದರೆ ಕೊಡಬೇಡ. ನನ್ನ ವಿಷಯನ ಯಾವುದೇ ಕಾರಣಕ್ಕೂ ಹೇಳ್ಬೇಡ, ಪ್ಲೀಸ್.
ಹ್ಮ್ ಆಯ್ತು. ಆದ್ರೆ ನೀನ್ ಹೇಳಿದ್ದೇನಾದ್ರು ಸುಳ್ಳು ಅಂತ ಗೊತ್ತಾದ್ರೆ ನಿನ್ನ, ನಿನ್ನ ಅಪ್ಪನ, ನಿನ್ನಮ್ಮನ ಯಾರನ್ನೂ ಬಿಡೋದಿಲ್ಲ, ನೆನಪಿರ್ಲಿ.
ಸರಿ ಆಯಿತು.
ಪಾರ್ವತಿ, ರಾಕೇಶ ಯಾಕೆ ನಿನ್ನೆಯಿಂದ ರೂಮಿಂದ ಈಚೆಗೆ ಬರ್ತಿಲ್ವಲ್ಲ?
ಅಯ್ಯೋ, ಅದೇನಾಗಿದ್ಯೋ ರೀ. ಶಾಂತನ್ ಕರ್ಕೊಂಡೋಗಿ ಮಧ್ಯರಾತ್ರಿಲಿ ಮನೆ ಮುಂದೆ ಬಿಟ್ಟು ಬಂದಿದ್ದಾನೆ. ಮನೆ ಒಳಕ್ಕೂ ಹೋಗಿಲ್ಲ, ಅವ್ರ ಅಪ್ಪ ಅಮ್ಮಂಗೂ ಹೇಳಿಲ್ಲ. ಅವ್ರ ಮನೇಲಿ ಏನು ಅನ್ಕೊಂಡಿರ್ತಾರೆ? ಒಂದ್ ರಾತ್ರಿ ಇದ್ಬಿಟ್ಟು ಬೆಳಗ್ಗೆ ಬಂದಿದ್ರೆ ಏನಾಗ್ತಿತ್ತು ಅವನಿಗೆ? ಅದು ಅಲ್ಲದೆ ನಿನ್ನೆಯಿಂದ ಎದ್ ರೂಮಿಂದ ಈಚೆಗೆ ಬಂದೇ ಇಲ್ಲ. ಅದೇನಾಗಿದ್ಯಪ್ಪ ಅವನಿಗೆ?
ಹೌದೇನೆ? ಯಾಕೆ ಮೈಗೆ ಹುಷಾರಿಲ್ವಾ ಅವನಿಗೆ?
ಹಾಗೇನಿಲ್ಲ ರೀ, ಚೆನ್ನಾಗೇ ಇದ್ದಾನೆ. ಆದ್ರೆ ಯಾವಾಗ ಏನಾದ್ರೂ ಒಂದು ಯೋಚನೆ ಮಾಡ್ತಾನೆ ಇರ್ತಾನೆ. ಶಾಂತನ್ ಬಗ್ಗೆ ಅಂತೂ ಗಮನನೇ ಇಲ್ಲ. ಪಾಪ ಅವ್ರ ಮನೆಯವ್ರು ಏನ್ ಅನ್ಕೊಂಡಿರ್ತಾರೋ ಏನೋ. ನಾನೇ ಹೋಗಿ ಕರ್ಕೊಂಡ್ ಬಂದ್ಬಿಡ್ಲಾ?
ಅಲ್ಲ ಪಾರ್ವತಿ, ನೀನ್ ಹೋದ್ರೆ ಆಮೇಲೆ ರಾಕೇಶನ್ ಕೇಳಲ್ವೇನೆ? ರಾಕೇಶ ಹೋದ್ರೇನೆ ಸರಿ.
ಅವನನ್ನ ನಂಬ್ಕೊಂಡ್ರೆ ಶಾಂತ ಮನೆಗೆ ಬಂದಂಗೆ. ಬೇಡ ರೀ, ನಾವಿಬ್ರೆ ಹೋಗ್ಬಿಟ್ಟು ಕರ್ಕೊ ಬರೋಣ.
ಹ್ಮ್ ಸರಿ ಪಾರ್ವತಿ, ನಾಳೆ ಒಂದು ಮಧ್ಯಾಹ್ನ ರೆಡಿ ಆಗು. ಆಫೀಸಿಂದ ಬಂದ್ಮೇಲೆ ಹಂಗೆ ಹೋಗಿ ಕರ್ಕೊ ಬರೋಣ. ರಾಕೇಶನ ಒಂದು ಮಾತು ಕೇಳು, ಬರ್ತಾನೋ ಹೆಂಗೆ ಅಂತ.
ಅಯ್ಯೋ ಇಲ್ಲ ರೀ, ಅವ್ನು ಬರೋದಿಲ್ಲ. ಅವ್ನು ನಂಬ್ಕೊಂಡು ಕುತ್ಕೊಂಡ್ರೆ ಆಗಲ್ಲ, ಖಂಡಿತವಾಗ್ಲೂ ಅವ್ನು ಬರೋದಿಲ್ಲ. ನಾವಿಬ್ರೆ ಹೋಗಿ ಬರೋಣ ನಡೀರಿ. ಅತ್ತೆ, ಎಲ್ಲೋ ಹೋಗಿ ಬರೋಣ ಅಂತ ಮಾತಾಡ್ತಿದ್ದೀರಾ, ಎಲ್ಲಿಗತ್ತೆ? ಆ, ಅದು ಅದೇನಿಲ್ಲ ಕಣೆ ಅಶ್ವಿನಿ, ಇವನು ಶಾಂತನ ಕರ್ಕೊಂಡೋಗಿ ರಾಕೇಶ ಅವ್ರ ಊರಿಗೆ ಬಿಟ್ಟು ಬಂದಿದ್ದಾನೆ. ಅದಕ್ಕೆ ಹೋಗಿ ಕರ್ಕೊಬರೋಣ ಅಂತ ನಾನು ನಿಮ್ಮ ಅವ್ವ ಮಾತಾಡ್ತಿದ್ವಿ. ಅಯ್ಯೋ ಇರ್ಲಿ ಬಿಡಿ ಅತ್ತೆ, ಎರಡು ದಿನ ಅಲ್ಲೇ, ನಿಮ್ಗೇನು ಅರ್ಜೆಂಟು? ಏ ಹಾಗಲ್ಲ ಕಣೆ, ನಿಂಗೆ ಗೊತ್ತಾಗಲ್ಲ ಸುಮ್ಮನೆ ಅದೆಲ್ಲ. ನಾನು ನಿಮ್ಮ ಮಾವ ಹೋಗ್ಬಿಟ್ಟು ಕರ್ಕೊಂಬರ್ತೀವಿ. ಹ್ಞೂ ಯಾಕತ್ತೆ, ರಾಕೇಶ್ ಹೋಗಲ್ಲ ಅಣ್ಣ? ಅಯ್ಯೋ ಏನಾಗಿದ್ಯೋ ಕಣೆ, ಎರಡು ದಿನದಿಂದ ರೂಮ್ ಬಿಟ್ಟು ಈಚೆಗೆ ಬರ್ತಿಲ್ಲ ನೋಡು. ಹೋಗಿ ಕೇಳೆ ಒಂದ್ಸರಿ ಅದು ಏನಾಗಿದೆ ಅಂತ, ಯಾಕೆ ಹಿಂಗೆ ಮಾಡ್ತಿದ್ದಾನೆ ಅಂತ. ಹೆಂಡತಿ ಜೊತೆ ಆರಾಮಾಗಿರೋದು ಬಿಟ್ಟು ಹೆಂಡ್ತಿನ ತವ್ರ ಮನೆಗೆ ಬಿಟ್ಬಿಟ್ಟು ಇಲ್ಲಿ ರೂಮಲ್ಲೇ ಸೇರ್ಕೊಂಡಿದ್ದಾನೆ. ಹೌದಾ? ಹಿಂಗೆಲ್ಲ ಮಾಡಲ್ವಲ್ಲ ಅವನು? ಹ್ಞೂ ಸರಿ ಅತ್ತೆ, ಹೋಗಿ ಕೇಳ್ತೀನಿ ಬಿಡಿ ಏನಂತ. ಹ್ಞೂ ಹೋಗು ಹೋಗು, ರೂಮಲ್ಲೇ ಇದ್ದಾನೆ ಹೋಗು. ಹ್ಞೂ.